ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. ಇವತ್ತು ತುಂಬಾ ಟೇಸ್ಟಿಯಾಗಿ ಸಿಂಪಲ್ಲಾಗಿ ನಾಗರ ಪಂಚಮಿ ಸ್ಪೆಷಲ್ಲಾಗಿ ಲಡ್ಡು, ಬೂಂದಿ ಲಡ್ಡು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇನ್ನೇನು ನಾಗರ ಪಂಚಮಿ ಹಬ್ಬ ಬಂತಲ್ವ, ಆವಾಗ ನಮಗೆ ತುಂಬ ವೆರೈಟಿಯಲ್ಲಿ ಲಡ್ಡುಗಳು ಬೇಕಾಗತ್ತೆ, ಅಂದರೆ ಉಂಡೆಗಳು. ಅದರಲ್ಲಿ ಇದು ಒಂದು ಕೂಡ ಬೂಂದಿ ಉಂಡೆ ಮನೆಯಲ್ಲಿನೇ ನಾವು ಸುಲಭವಾಗಿ ಈ ಥರ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ.
ಅಂಗಡಿಯಲ್ಲಿ ಸಿಗುವಂತಹ ಬೂಂದಿ ಪ್ಯಾಕೆಟ್ ಸಿಗುತ್ತೆ, ಅಂದರೆ ಪ್ಲೇನಾಗಿ ಬೂಂದಿ ಪ್ಯಾಕೆಟ್ ಸಿಗುತ್ತೆ. ಅದನ್ನು ತೊಗೊಂಡ್ಬಿಟ್ಟು ನಾನಿವಾಗ ಉಂಡೆಯನ್ನು ಕಟ್ಟಿದ್ದೀನಿ. ತುಂಬ ಈಸಿಯಾಗಿರುತ್ತೆ ನೋಡಿ. ಇದು ಪ್ಲೇನ್ ಬೂಂದಿ ಪ್ಯಾಕೆಟು, ಅಂಗಡೀಲಿ ಈ ಥರದ್ದು ತೊಗೊಂಡ್ಬಿಟ್ರೆ ಈಸಿಯಾಗಿರುತ್ತೆ ಮಾಡಬೇಕಾದ್ರೆ. ನೆಕ್ಸ್ಟ್ ಇವಾಗ ನಾನು ಹಿಂದಿನ ವಿಡಿಯೋದೊಳಗೆ ಸ್ವೀಟ್ ಬೂಂದಿ ಹಾಗೆ ಪ್ಲೇನಾಗಿ ಸ್ವೀಟ್ ಬೂಂದಿ ಕೂಡ ಮಾಡಿದ್ದೀನಿ, ಬೇಕಿದ್ದರೆ ಚೆಕ್ ಮಾಡ್ಕೊಳ್ಳಿ. ಇದಕ್ಕೆ ನಾನು ಒಂದು ಕಪ್ಪಷ್ಟು ಸಕ್ಕರೆ, ಸ್ವಲ್ಪ ತುಪ್ಪ ತೊಗೊಂಡಿದ್ದೀನಿ, ಡ್ರೈ ಫ್ರೂಟ್ಸ್ ತೊಗೊಂಡಿದ್ದೀನಿ, ಬಾದಾಮ್, ಗೋಡಂಬಿ, ದ್ರಾಕ್ಷಿ ಇಟ್ಕೊಂಡಿರುವಂಥ ಎರಡು ಏಲಕ್ಕಿ ಜಜ್ಜಿ ಇಟ್ಕೊಂಡಿದ್ದೀನಿ, ಹಾಗೆ ಒಂದು ಟೀ ಸ್ಪೂನಷ್ಟಾಗಿದೆ. ನಂತರ ಇವಾಗ ತವಾನ ಕಾಯ್ಲಿಕ್ಕೆ ಇಟ್ಕೊಂಡಿದ್ದೆ. ಕಾದಾದಮೇಲೆ ಅದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೀನಿ. ಎರಡು ಟೇಬಲ್ ಸ್ಪೂನಷ್ಟು ತುಪ್ಪದಲ್ಲಿ ಈ ಬುಂದೆ ಕಾಳನ್ನು ಹುರಿತಾ ಇದ್ದೀನಿ ನೋಡಿ. ಇದು ಸ್ವಲ್ಪ ಸ್ಮೆಲ್ ಬರಬೇಕು, ತುಪ್ಪ ಸ್ಮೆಲ್ ಬಂದರೆ ತುಂಬ ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ ನೋಡಿ. ಒಂದು ಐದರಿಂದ ಹತ್ತು ನಿಮಿಷ ಇದನ್ನು ಚೆನ್ನಾಗಿ ಹುರಿದ್ಕೊಂಡು ತುಪ್ಪದಲ್ಲಿ ಹುರಿದಿರುವಂತಹ ಬುಂದಿ ಕಾಳನ್ನು ಪ್ಲೇಟ್ ಒಳಗೆ ಹಾಕೊಂಡಾದಮೇಲೆ ಅದೇ ತವೆಯಲ್ಲಿ ನಾನಿವಾಗ ಒಂದು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕೊಳ್ತಾ ಇದ್ದೀನಿ. ಡ್ರೈ ಫ್ರೂಟ್ಸ್ನ ಫ್ರೈ ಮಾಡಲಿಕ್ಕೆ ನಾಲ್ಕರಿಂದ ಐದು ಗೋಡಂಬಿ, ಏಳರಿಂದ ಎಂಟು ದ್ರಾಕ್ಷಿ, ನಾಲ್ಕು ನಾಲ್ಕರಿಂದ ಐದು ಬಾದಾಮ್ ಇದಿಷ್ಟು ತೊಗೊಂಡಿದ್ದೀನಿ. ಸ್ವಲ್ಪ ಇದು ಕೆಂಪಗಾಗೋ ಥರ ಫ್ರೈ ಮಾಡ್ಕೋತಾ ಇದ್ದೀನಿ ನೋಡಿ. ಇದಿಷ್ಟು ಫ್ರೈ ಆದರೆ ಸಾಕು, ಸ್ವಲ್ಪ ಕಲರ್ ಚೇಂಜಸ್ ಆದರೆ ಸಾಕು. ಇವಾಗ ತೆಗೆದು ನಾವು ಬುಂದಿಯನ್ನು ಪ್ಲೇಟ್ ಒಳಗೆ ಹಾಕಿದ್ದೀವಲ್ವ, ಅದ್ರೊಳಗೆ ಹಾಕ್ತಾಯಿದ್ದೀನಿ. ಮೇಲ್ಗಡೆ ಹಾಕ್ಕೊಂಡು ಅದೇ ತವೆಯಲ್ಲಿ ಇವಾಗ ಸಕ್ಕರೆ ಹಾಕ್ತಾಯಿದ್ದೀನಿ. ಒಂದು ಕಪ್ಪು ಸಕ್ಕರೆ. ಸ್ವೀಟು ಇನ್ನೂ ಜಾಸ್ತಿ ಬೇಕು ಅಂತಂದರೆ ನೀವು ಸ್ವಲ್ಪ ಸಕ್ಕರೆಯನ್ನು ಜಾಸ್ತಿ ಹಾಕ್ಕೊಳ್ಳಿ, ಕಡಿಮೆ ತಿನ್ನೋರು ಸ್ವಲ್ಪ ನೋಡಿ ಕಡಿಮೆ ಹಾಕ್ಕೋಬೋದು. ಇದಿಷ್ಟ ಆದರೆ ಸ್ವೀಟ್ಗೆ ಕರೆಕ್ಟಾಗಿರುತ್ತೆ, ಜಾಸ್ತಿನೂ ಇಲ್ಲ ಹಾಗೆ ಕಡಿಮೆ ಕೂಡ ಇಲ್ಲ. ನೋಡಿದ್ರಲ್ವ? ಇವ ಇದಕ್ಕೆ ನಾನು ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಸ್ವಲ್ಪ ಸಕ್ಕರೆಯನ್ನು ಕರಗಿಸ್ಕೋಬೇಕು. ಇನ್ನು ಇದು ಸಕ್ಕರೆ ಕರಗಬೇಕು. ಒಂದೆಳೆ ಪಾಕ ಬರುವವರೆಗೂ ಇದನ್ನು ಸಣ್ಣ ಉರಿ ಇಟ್ಕೊಂಡು ಹದಿನೈದರಿಂದ ಇಪ್ಪತ್ತು ನಿಮಿಷ ಕುದಿಸ್ಕೊಳ್ಳಿ.
ನೋಡಿ, ಇನ್ನೂ ಸ್ವಲ್ಪ ಇದು ಪಾಕ ಬರಬೇಕಾಗಿತ್ತು, ಹಾಗಾಗಿ ಮತ್ತೆ ಒಂದು ಐದು ನಿಮಿಷ ಇದನ್ನು ಕುದಿಸ್ಕೊಂಡ್ರೆ ಸಾಕು. ಇವಾಗ ಏಲಕ್ಕಿ ಪುಡಿನ ಹಾಕ್ತಾಯಿದ್ದೀನಿ. ಎರಡು ಏಲಕ್ಕಿಯನ್ನು ಜಜ್ಜಿ ಪುಡಿ ಮಾಡಿ ಈ ಥರ ಸಕ್ಕರೆ ಪಾಕದಲ್ಲಿ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಇದಕ್ಕೆ ಫುಡ್ ಕಲರ್ನ ಹಾಕೋಬೇಕು. ಇವಾಗ ಸ್ವಲ್ಪ ಹಿಡಿದು ನೋಡಿದರೆ ಒಂದೆಳೆ ಪಾಕ ನೋಡಿ, ಈ ಥರ ಎಳೆಯಾಗಿ ಬರಬೇಕು, ಜಾಸ್ತಿ ಗಟ್ಟಿಯಾಗಿ ಪಾಕ ಬೇಡ. ನೋಡಿ, ಮೀಡಿಯಮ್ದಲ್ಲಿ ಒಂದೆಳೆ ಸಣ್ಣದಾಗಿ ಈ ಥರ ಹಿಡಿದ್ರೆ ಸ್ವಲ್ಪ ಎಳೆ ಬರಬೇಕು. ಇದಿಷ್ಟು ಕರೆಕ್ಟಾಗಿದೆ. ಇವಾಗ ನಾನು ಆರೆಂಜ್ ಕಲರ್ನ ಹಾಕ್ಕೊಂಡಿದ್ದೀನಿ. ಇದ್ದರೆ ನೀವು ಹಾಕೋಬೋದು, ಇಲ್ಲಾಂದರೆ ಹಾಗೆ ಕೂಡ ಮಾಡ್ಕೋಬೋದು. ಸ್ವಲ್ಪ ಕಲರ್ ಚೇಂಜಸ್ ಇರುತ್ತೆ ಅನ್ನೋದಕ್ಕೋಸ್ಕರ ನಾನು ಫುಡ್ ಕಲರ್ನ ತೊಗೊಂಡಿದ್ದೀನಿ. ಇದು ಆರೆಂಜ್ ಕಲರ್ ಇದೆ. ಹಾಕ್ಕೊಂಡು ಇದನ್ನು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಸಕ್ಕರೆ ಪಾಕದಲ್ಲಿ. ಇವಾಗ ಇಲ್ಲಿ ತುಪ್ಪದಲ್ಲಿ ಹುರಿದಿಟ್ಕೊಂಡಿರುವಂಥ ಬುಂದಿಯನ್ನು ಸಕ್ಕರೆ ಪಾಕದಲ್ಲಿ ಹಾಕ್ತಾಯಿದ್ದೀನಿ. ನೋಡಿ, ಈ ಥರ ಒಂದೆಳೆ ಪಾಕ ಬರಬೇಕು. ಅಂದರೆ ಉಂಡೆ ಕಟ್ಟಲಿಕ್ಕೆ ತುಂಬ ಈಸಿಯಾಗಿರುತ್ತೆ. ಇಲ್ಲ ಅಂತಂದರೆ ಉಂಡೆ ಕಟ್ಟಲಿಕ್ಕೆ ಬರೋದಿಲ್ಲ. ಹಾಗಾಗಿ ಜಾಸ್ತಿ ಪಾಕ ಬೇಡ, ಮೀಡಿಯಮ್ದಲ್ಲಿ ಅಂತ ಅಂದರೆ ಇದಿಷ್ಟು ಸಾಕಾಗತ್ತೆ. ನಂತರ ಇಲ್ಲಿ ಹುರಿದಿಟ್ಕೊಂಡಿರುವಂಥ ಬೂಂದಿ ಕಾಳು ಮತ್ತು ಡ್ರೈ ಫ್ರೂಟ್ಸ್ನ ಸಕ್ಕರೆ ಪಾಕದಲ್ಲಿ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಇದನ್ನು ಐದರಿಂದ ಹತ್ತು ನಿಮಿಷ ಇದು ಪಾಕದಲ್ಲೇ ಇರಬೇಕು. ಸಣ್ಣ ಉರಿ ಇಟ್ಕೊಂಡು ಇದನ್ನು ಪೂರ್ತಿಯಾಗಿ ಬುಂದೆ ಕಾಳು ಪಾಕನ ಹೀರ್ಕೋಬೇಕು. ನೋಡಿ ನೋಡಿ ಈ ಥರ ಪೂರ್ತಿಯಾಗಿ ತಳ ಸ್ವಲ್ಪನೂ ಹತ್ಕೋಬಾರ್ದು, ಅಂದರೆ ಗಟ್ಟಿಯಾಗಬೇಕು. ಅಲ್ಲಿವರೆಗೂ ಇದನ್ನು ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಸ್ವಲ್ಪ ನೋಡಿ ಈ ಥರ ಗಟ್ಟಿ ಆಗ್ತಾ ಬರ್ತಾ ಇದೆ ನೋಡಿ. ನೋಡಿ, ಪೂರ್ತಿಯಾಗಿ ಸಕ್ಕರೆ ಪಾಕ ಎಲ್ಲ ಬುಂದಿದ್ರೊಳಗೆ ಈ ಥರ ಹೀರ್ಕೊಂಡಿರಬೇಕು, ಅಂದರೆ ಗಟ್ಟಿಯಾಗಿರಬೇಕು. ಅಂದ್ರೇ ಉಂಡೆ ಕಟ್ಟಲಿಕ್ಕೆ ತುಂಬ ಚೆನ್ನಾಗಿ ಬರುತ್ತೆ. ನಂತರ ಇವಾಗ ಈ ಥರ ನಾವು ಒಂದು ಐದು ನಿಮಿಷ ಇದನ್ನು ಕುದಿಸ್ಕೊಂಡು ಆದಮೇಲೆ ನೋಡಿ ಈ ಥರ ಬರುತ್ತೆ. ನೋಡಿ, ಕೆಳಗಡೆ ಸ್ವಲ್ಪನೂ ಪಾಕ ಇರಬಾರ್ದು, ಗಟ್ಟಿಯಾಗಿ ಇದ್ದಾಗ ಇದನ್ನು ಇವಾಗ ಗ್ಯಾಸ್ ಆಫ್ ಮಾಡಿಬಿಟ್ಟು ಕೆಳಗಡೆ ಇಳಿಸಿಟ್ಕೊಳ್ತಾ ಇದ್ದೀನಿ. ಇದನ್ನು ನಾವು ಪೂರ್ತಿಯಾಗಿ ಆರಿರಬಾರ್ದು, ಸ್ವಲ್ಪ ಸ್ವಲ್ಪ ಬಿಸಿ ಇರುವಾಗಲೇ ಉಂಡೆಯನ್ನು ಕಟ್ಬ ಕಟ್ಟಬೇಕು. ಕೈಗೆ ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಇಲ್ಲ ಅಂತಂದರೆ ಸ್ವಲ್ಪ ನೀರನ್ನು ಹಚ್ಕೊಂಡು ನೀವು ಈ ಥರ ಉಂಡೆಯನ್ನು ಕಟ್ಕೊಳ್ಳಿ. ನಾನು ಒಂದು ಬಟ್ಟಲ್ದೊಳಗೆ ನೀರು ಇಟ್ಕೊಂಡಿದ್ದೆ, ನೀರು ಹಚ್ಕೊಂಡು ಈ ಥರ ಉಂಡೆಯನ್ನು ಕಟ್ತಾಯಿದ್ದೀನಿ.
ನೋಡಿದ್ರಲ್ವ, ಸಿಂಪಲ್ಲಾಗಿ ಜಾಸ್ತಿ ಟೈಮ್ ತೊಗೊಳಂಗಿಲ್ಲ, ತುಂಬಾ ಬೇಗ ಆಗಿಬಿಡುತ್ತೆ. ಯಾವುದೇ ರೀತಿ ನಮಗೆ ಹಬ್ಬಗಳಲ್ಲಾಗಿರಬೇಕು ಅಥವಾ ತಿನ್ನಬೇಕು ಅಂತ ಅನ್ನಿಸಿದಾಗ ಈ ಥರ ನೀವು ಮಾಡ್ಕೋಬೋದು. ಇನ್ನೇನು ನಾಗರ ಪಂಚಮಿ ಹಬ್ಬಕ್ಕೆ ವೆರೈಟಿಯಲ್ಲಿ ಉಂಡೆಗಳನ್ನ ಮಾಡ್ತೀವಲ್ವ, ಆವಾಗ ಇದನ್ನು ಒಂದು ಸರ್ತಿ ನೀವು ಟ್ರೈ ಮಾಡ್ಬೋದು. ಇದಕ್ಕೆ ನಾನು ಹುರಿದಿಟ್ಕೊಂಡಿರುವಂಥ ಗೋಡಂಬಿನ ಈ ಥರ ಮೇಲ್ಗಡೆ ಹಾಕಿದ್ದೀನಿ, ಹಾಗೆ ಒಳಗಡೆ ಕೂಡ ಹಾಕಿದ್ದೀನಿ. ಅಂದರೆ ಬುಂದಿನ ಹುರಿಬೇಕಾದ್ರೆ ಕೂಡ ಮಿಕ್ಸ್ ಮಾಡಿರೋದೇ ಇದೆ. ನಂತರ ಮೇಲ್ಗಡೆ ಕೂಡ ಇಷ್ಟ ಇದ್ದರೆ ನೀವು ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡಿ. ಇದನ್ನು ನಾವು ಉಂಡೆ ಕಟ್ಟು ಕಟ್ಟೆ ಆದಮೇಲೆ ಎರಡು ತಾಸು ಬಿಟ್ಟಾದಮೇಲೆ ಈ ಥರ ಗಟ್ಟಿಯಾಗಿರುತ್ತೆ ನೋಡಿ. ಜಾಸ್ತಿ ಗಟ್ಟಿ ಇರೋಂಗಿಲ್ಲ, ಸಾಫ್ಟಾಗಿ ಬರುತ್ತೆ ನೋಡಿ. ಈ ಥರದ್ದು ನಾವು ತೆಗೆದುಬಿಟ್ರೆ ಈ ಥರ ಬರಬೇಕು, ಅಂದ್ರೇ ಮೃದುವಾಗಿರುತ್ತೆ. ಮಕ್ಳಿಗೂ ಕೂಡ ತುಂಬ ತಿನ್ನಲಿಕ್ಕೆ ಈಸಿಯಾಗಿರುತ್ತೆ. ನೋಡಿದ್ರಲ್ವ, ಪಂಚಮಿ ಹಬ್ಬದ ಸ್ಪೆಷಲ್ಲಾಗಿ ಬೂಂದಿ ಉಂಡಿನ ನೀವು ಒಂದು ಸರ್ತಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಈ ರೆಸಿಪಿ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸದಾಗಿ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ನೀವು ಒಂದು ಸರ್ತಿ ಬೂಂದಿ ಲಡ್ಡುನ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. Thank you, bye friends, bye.